ಶ್ರೀ ಮಹೇಂದ್ರ ಸ್ವಾಮಿಯವರು ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಈ ದಿವಸ ಬಹುಮುಖ್ಯವಾಗಿ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘ ಮತ್ತು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘ ಎರಡು ಸಂಘಗಳು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಶ್ರೀ ಬಸವ ಸದನದಲ್ಲಿ ನಡೆದಂತಹ ಪ್ರಮುಖರ ಸಭೆಯಲ್ಲಿ ಒಂದಾಗಿ ಕಾರ್ಯನಿರ್ವಹಿಸಲು ತೀರ್ಮಾನ ಮಾಡಿ, ಆ ಮೂಲಕ ಒಂದಾಗಿ ಇಷ್ಟು ಹದಿಮೂರು ವರ್ಷ ನಾವು ಒಟ್ಟಾಗಿ ಕೆಲಸ ಮಾಡಿದ್ವಿ. ಆದರೆ ನಮ್ಮ ಉದ್ದೇಶ ನಮ್ಮ ಸಮಾಜವನ್ನು ಮಡಿವಾಳ ಸಮಾಜ ನಮ್ಮ ಸಮಾಜವನ್ನು ಪರಿಶಿಷ್ಟ ಜಾತಿ ಸೇರಿಸಬೇಕು ಎನ್ನುವುದು ಬಹು ಮುಖ್ಯವಾದ ಉದ್ದೇಶವಾಗಿತ್ತು. ಈ ಉದ್ದೇಶವನ್ನು ಈಡೇರಿಸಲು ಪ್ರತಿಭಟನೆ ಮತ್ತು ಹೋರಾಟವನ್ನು ಹಮ್ಮಿಕೊಳ್ಳಲು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘ ವಿಫಲವಾಗಿದ್ದರಿಂದ ಈ ದಿವಸ ನಾವು ಎರಡು ಸಾವಿರದ ಹನ್ನೊಂದರಲ್ಲಿ ಒಂದಾಗಿದ್ದ ಎರಡು ಸಂಘಗಳು ಹದಿಮೂರು ವರ್ಷಗಳು ನಂತರ ಈಗ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಮೂಲ ಸದಸ್ಯರ ಮಹಾಸಭೆ ಏಪ್ರಿಲ್ ಇಪ್ಪತ್ತೊಂದರ ನಡೆದು ನಾವು ಪ್ರತ್ಯೇಕಗೊಂಡಿದ್ದೇವೆ. ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘ ಎರಡು ಸಂಘಗಳು ರಿಜಿಸ್ಟರ್ಡ್. ಇದು ಎಲ್ಲವೂ ಡೀಟೇಲ್ಸನ್ನು ಈ ಈ ಪತ್ರದಲ್ಲಿ ಬರೆದಿದ್ದೇವೆ. ಎರಡು ಸಾವಿರದ ಹನ್ನೊಂದರಲ್ಲಿ ಆದಂತಹ ಸಂಘ ಎರಡು ಸಂಘಗಳು ಈಗ ವಿಭಾಗವಾಗಿ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘ ಪ್ರತ್ಯೇಕಗೊಂಡಿದೆ. ಯಾಕೆಂದರೆ ಎರಡು ಸಾವಿರದ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ಯಕಾರಿ ಸಮಿತಿ ಒಂದು ಚುನಾವಣೆ ನಡೀತು. ಆಗ ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘದ ಮೂಲ ಸದಸ್ಯರನ್ನು ಎಲ್ಲ ಹೊರಗಿಟ್ಟು ಅಕ್ರಮ ಚುನಾವಣೆ ನಡೆಸಿದರು. ಅದರ ಆ ಬಗ್ಗೆನೇ ಅವತ್ತು ಎಲ್ಲ ಸದಸ್ಯರು ಪ್ರತಿಭಟನೆ ಮತ್ತು ಧರಣಿಯನ್ನು ನಡೆಸಿ ನಮ್ಮ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ಆದರೆ ಆ ಯಾವುದೇ ಕ್ರಮ ಕೈಗೊಳ್ಳದಿದ್ದರಿಂದ ಮತ್ತು ಸರ್ವಸದಸ್ಯ ಸಭೆಯಲ್ಲಿ ಮಡಿವಾಳ ಸಂಘದ ಹೆಸರಿನಲ್ಲಿ ಮಡಿವಾಳ ಸಂಘದ ಹೆಸರಿನಲ್ಲಿ ನಡೆದಂತಹ ಹಣಕಾಸು ವ್ಯವಹಾರ ದುರಾಡಳಿತವನ್ನು ಪ್ರತಿಭಟಿಸಿ ಸಮಾಜದ ಸರ್ವಸಭೆಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡಿದ್ದೆವು. ಮುಖ್ಯವಾಗಿ ಎರಡು ಸಂಘಗಳು ಸೇರಿ ಸಮಾಜ ಸಂಘದ ಹೆಸರಿನಲ್ಲಿ ಸದಸ್ಯತ್ವವನ್ನು ನಾವು ನೋಂದಣಿ ಮಾಡಿದ್ವಿ. ನಮ್ಮ ಸಮಾಜದ ಎಲ್ಲ ವರ್ಗಗಳಿಂದ ಸುಮಾರು ಮೂರು ಲಕ್ಷ ಸದಸ್ಯತ್ವ ಹಣವನ್ನು ನಾವು ಠೇವಣಿಯಾಗಿಟ್ಟಿದ್ದೀವಿ. ಅಂದರೆ ಬಯಲದಲ್ಲೂ ಹಾಗೆ ಇದೆ. ಬಯಲದಲ್ಲಿ ಏನಿದೆ, ಸದಸ್ಯತ್ವ ಹಣವನ್ನು ಯಾವುದೇ ಕಾರಣಕ್ಕೂ ಸಂಘದ ಚಟುವಟಿಕೆಗಳಿಗೆ ಉಪಯೋಗಿಸಿಕೊಳ್ಳಬಾರ್ದು, ಅದರಲ್ಲಂಥ ಬಡ್ಡಿಯಲ್ಲಿ ಬರುವಂಥ ಹಣವನ್ನು ಮಾತ್ರ ನಾವು ಉಪಯೋಗಿಸ್ಕೋಬೇಕು, ಈ ಹಣವನ್ನು ಯಾವುದೇ ಕಾರಣಕ್ಕೂ ಹಿಂಪಡಿಬಾರ್ದು, ಠೇವಣಿ ಇಟ್ಟಿದ್ದ ಹಣ ಅಂತ ಬಯಲದಲ್ಲೇ ಇತ್ತು. ಆದರೆ ಸಮಾಜ ಸಂಘದ ಪದಾಧಿಕಾರಿಗಳು ಈ ಹಣವನ್ನು ಮೂರು ಲಕ್ಷದ ಹಣವನ್ನು ಯಾವುದೇ ಲೆಕ್ಕಪತ್ರ ಕೊಡದೆ ಆ ಹಣ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ ಇವತ್ತರೆಗೂ. ಆ ದುಡ್ಡು ಯಾರು ತೊಗೊಂಡ್ರು, ಏನು ತೊಗೊಂಡ್ರು ಎಂಬುದೇ ಗೊತ್ತಿಲ್ಲ. ಈ ಬಗ್ಗೆ ಒತ್ತಾಯ ಮಾಡಿದ್ರೆ ಅವರಿಂದ ಸರಿಯಾದಂತಹ ಮಾಹಿತಿ ನಮಗೆ ದೊರೆಯದೇ ಇರುವುದರಿಂದ ನಾವು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಂಘವನ್ನು ಪ್ರತ್ಯೇಕಗೊಳಿಸಿದ್ದೇವೆ. ಹಾಗೂ ಶಿವಮೊಗ್ಗ ಜಿಲ್ಲಾ ನೋಂದಣಿಯಾಗಿದೆ. ಇದು ಸಾವಿರದ ಒಂಬೈನೂರ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಈ ಸಂಘ ನೋಂದಣಿಯಾಗಿದ್ದು, ಇದನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸದೃಢಗೊಳಿಸಿ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ಸೇರಿಸುವಂಥ ಹೋರಾಟವನ್ನು ನಾವು ಕೈಗೊಳ್ಳಬೇಕಂತೂ ನಾವು ಎಲ್ಲ ಯುವಕರು ಎಲ್ಲರೂ ಸೇರಿ ಈ ಮಡಿವಾಳ ಸಂಘವನ್ನು ಇವತ್ತು ನಾವು ಪುನರ್ ಸ್ಥಾಪಿಸಿದ್ದೇವೆ. ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಸಹಕಾರದೊಂದಿಗೆ ಈ ಸಂಘವನ್ನು ಮುನ್ನಡೆಸಬೇಕಂತೂ ನಾವು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಆ ದೃಷ್ಟಿಯಲ್ಲಿ ಸಾರ್ಥಕವಾದ ಸೇವೆ ಸಲ್ಲಿಸಲು ಒಂದು ಕಮಿಟಿಯನ್ನು ಸಹ ಮಾಡಿದ್ದೇವೆ. ಕಮಿಟಿಯನ್ನು ಈ ನಿಮಗೆ ಎಲ್ಲ ಕೊಟ್ಟಿದ್ದೀವಿ. ಕಮಿಟಿಯನ್ನು ಈ ಹೊಸದಾಗಿ ರಚನೆ ಮಾಡಿದ್ದೇವೆ. ಮತ್ತೊಂದು ಮುಖ್ಯವಾಗಿ ಅಂದರೆ, ಇನ್ನೊಂದು ಮಡಿವಾಳ ಸಮಾಜ ಸಂಘ ಏನಿದೆ ಅದರ ಚಟುವಟಿಕೆಗಳಿಗೆ ನಾವು ಯಾವುದೇ ಅಡ್ಡಿ ಹಂತಗಳನ್ನು ಒಡ್ಡುವುದಿಲ್ಲ. ಅದು ಸಮಾಜದ ಸಂಘ ಆಗಿರೋದ್ರಿಂದ ನಾವು ಯಾವುದೇ ರೀತಿಯ ಅಡ್ಡಿ ಆತಂಕವನ್ನು ನಾವು ಒಡ್ಡುವುದಿಲ್ಲ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ನಾವು ಸಹಕಾರ ಬೆಂಬಲವನ್ನು ನೀಡ್ತೇವೆ. ಜೊತೆಯಲ್ಲಿ ನಮ್ಮದೇನು ಅವ್ಯವಹಾರ ಆಗಿದೆ ಅದೊಂದು ಸರಿಪಡಿಸ್ಕೊಡ್ಬೇಕು. ಆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಈಗಲೂ ಇದೆ, ಅವತ್ತು ಇತ್ತು, ಈಗಲೂ ಅದು ಈಗಲೂ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲರ ಪತ್ರಕರ್ತರ ಸಹಕಾರದೊಂದಿಗೆ ನಾವು ಸಂಘವನ್ನು ಮುನ್ನಡೆಸ್ತೇವೆ ಎಂಬ ಈ ಅವ್ಯವಹಾರ.
ಏನೇ ಸಮಸ್ಯೆಗಳಾಗಿದ್ರು ಜೊತೆಗಿದ್ದಾಗ ಸರಿ ಮಾಡ್ಬೋದು.
ಹೌದು, ಜೊತೆಗಿದೆ, ಹದಿಮೂರು ವರ್ಷ ಜೊತೆಗೆ ಇದ್ದೀವಿ.
ನೀವು ಹೊರಗಡೆ ಹೋಗಿ
ನಾ ಈ ಈ ಸಂಘದ ಮೂಲ ಸದಸ್ಯರು ಇರ್ತಾರಲ್ಲ, ಅವ್ರಿಗೆ ಯಾವುದು ಸ್ಥಾನಮಾನ ಸಿಗ್ದಂಗೆ, ಅಲ್ಲಿ ಅವಕಾಶ ಇದ್ದಂಗೆ ಎಲ್ಲ ಮಾಡ್ತಾರೆ, ಮಾಡ್ತಾನೆ ಬಂದಿದ್ದಾರೆ. ಆಮೇಲೆ ನಮ್ಮದು ಮುಖ್ಯವಾಗಿ ಪರಿಶಿಷ್ಟ ಜಾತಿ ಹೋರಾಟ ಮಾಡೋದು. ಆ ಸಂಘದಲ್ಲಿ ಏನಾಗಿದೆ, ಯಾರು ಹೋರಾಟಕ್ಕೆ ಬರ್ತಾ ಇಲ್ಲ. ಅಲ್ಲಿ ಅವ್ರ ಸೆಕ್ರೆಟರಿ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅವರು ಸರ್ಕಾರಿ ನೌಕರು ಅಥವಾ ಇನ್ನೊಂದು ಕಡೆ ನೌಕರುಗಳಿದ್ದಾರೆ. ಅವರು ನೌಕರ ಸಂಘಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರಿಂದ ಈ ಹೋರಾಟಕ್ಕೆಲ್ಲ ಬರಲ್ಲ ಅವ್ರು ಯಾರು, ಸಾರ್ವಜನಿಕವಾಗಿ ಹೋರಾಟಕ್ಕೆ ಯಾರೂ ಬರಲ್ಲ. ಈ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಸಂಘವನ್ನು ಮಾಡ್ಕೊಂಡು ಸ ಅಧ್ಯಕ್ಷರು ಪದಾಧಿಕಾರಿಗಳಾಗಿ ಮೀಟಿಂಗ್ ಮಾಡ್ಕೊತ ಇದ್ದರೆ ಯಾವುದೂ ಆಗಲ್ಲ. ನಮಗೆ ಪರಿಶಿಷ್ಟ ಜಾತಿಯನ್ನು ಸೇರಿಸ್ಬೇಕಾಗಿರೋದು ಎಂಬುದೇ ಮುಖ್ಯ ಹೋರಾಟ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳು ಹೋರಾಟ ಆಗ್ತಿದ್ದಾವೆ, ಬೇರೆ ಬೇರೆ ಜಿಲ್ಲೆ ಒಳಗೆ ತುಂಬ ಹೋರಾಟ ಆಗ್ತಿದೆ. ಆದರೆ ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಒಳಗೆ ನಮ್ಮ ಸಮಾಜದವ್ರು ಜಾಸ್ತಿ ಇರೋದು. ಇಡೀ ಒಂದು ಲಕ್ಷ ಚಿಲ್ಲರ ಶಿವಮೊಗ್ಗದಲ್ಲಿ ಇದ್ದಾರೆ, ಶಿವಮೊಗ್ಗ ಜಿಲ್ಲೆ ಒಳಗೆ. ಈ ಹೋರಾಟ ಇಲ್ಲಿಂದನೇ ಆಗಬೇಕಲ್ಲ. ರಾಜ್ಯ ಸಂಘದವ್ರು ಹೇಳ್ತಾರೆ ಹಗಲೆಲ್ಲ ಬಂದು ನಿಮ್ದು ಹೋರಾಟ ಇಲ್ಲಿ ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿ ಅಂತ. ಇವ್ರು ಯಾರು ಮಾಡೋ ಮನಸ್ಸೇ ಮಾಡ್ತಾ ಇಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಪರಿಶಿಷ್ಟ ಜಾತಿ ಸೇರಿಸ್ಬೇಕಾಗಿರೋದು.
ಯಾವುದೇ ಒಂದು
ಅವರು ರಿಟೈರ್ಡು. ಇನ್ನೊಬ್ಬರು ಸೆಕ್ರೆಟ್ರಿ ಅನುದಾನ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರಿದ್ದಾರೆ. ಅವ್ರು ಯಾವುದಕ್ಕೂ ಬರೋಲ್ಲ, ಯಾವುದೇ ಹೋರಾಟ ಅದು ಇದಕ್ಕೂ ಯಾವುದಕ್ಕೂ ಬರೋಲ್ಲ. ನಮಗೆ ಮುಖ್ಯವಾಗಿ ಜನಗಳನ್ನು ಸಂಘಟಿಸಿ ಪ್ರವಾಸ ಮಾಡಿ ಹೋರಾಟ ಮಾಡಬೇಕು. ಆ ದೃಷ್ಟಿ ನಾವು ಅವತ್ತು ಅವತ್ತು ಒಂದಾಗಿದ್ದು ಅದಕ್ಕೇನೆ, ಸ್ವಾಮೀಜಿಗಳ ಸಮ್ಮುಖದಲ್ಲಿ ಒಂದಾಗಿದ್ದು ಅದಕ್ಕೇನೆ. ಪರಿಶಿಷ್ಟ ಜಾತಿ ಸೇರಿಸಬೇಕು, ಬೇರೆ ಬೇರೆ ಇರಬಾರ್ದು, ಹೋರಾಟ ಮಾಡಬೇಕು ಅನ್ನೋ ಮೇನು ಅವತ್ತು ಅದೇ ಉದ್ದೇಶಕ್ಕೆ ಒಂದಾಗಿದ್ದು. ಆದರೆ ನಮ್ಮ ಬೇಡಿಕೆ ಈಡೇರಲಿಲ್ಲ. ಅದಕ್ಕಾಗಿ ನಾವು ಪ್ರತ್ಯೇಕ ಮಾಡಿ ಈಗ ನಾವೆಲ್ಲ ಯುವಕರಿದ್ದೀವಿ, ಎಲ್ಲ ಮುಖಂಡರಿದ್ದಾರೆ. ಬಹುಶಃ ಅಲ್ಲಿ ಯಾರೂ ಉಳಿದಿಲ್ಲ. ಅಲ್ಲಿ ಕೆಲವರು ಮೆಂಬರ್ಸ್ಗಳು ಆಮೇಲೆ
ಇದ್ದಿದ್ದ ಮೆಂಬರ್ಶಿಪ್ಗಳೆಲ್ಲ ಕಮ್ಮಿ ಆಗಿದೆ.
ಬರೀ ಇನ್ನೂರು ಚಿಲ್ಲರೆ,
ಮೆಂಬರ್ಸ್ಗಳನ್ನ ಮಾಡ್ತಾ ಇಲ್ಲ ಅವರು.
ಇನ್ನೂರ ಹದಿಮೂರ ಹದಿನಾಲ್ಕು ಹದಿನಾಲ್ಕು.
ಯಾವುದು ಅವಾಗಿದ್ದಿದ್ದು ಮೆಂಬರ್ ಏನು ಇನ್ನೂರ ಹದಿಮೂರು, ಹಾಂ
ಇನ್ನೂರ ಹದಿಮೂರು ಇದೆ. ಆರ್ನೂರು ಚಿಲ್ಲರೆಯಲ್ಲಿ ಇನ್ನೂರ ಹದಿಮೂರು ಇದೆ.
ಪರಿಶಿಷ್ಟ ಜಾತಿ ವಿಚಾರವಾಗಿ ಸರ್, ಅವ್ರ ಮನೆಗಳಲ್ಲಿ ಎರಡೆರಡು ಅವರ್ ಮೂರ್ ಮೂರು ಅವರ್ ಕುತ್ಕೊಂಡು ಅವ್ರ ಮನವೊಲಿಸಿ ಮಾಡೋಣ, ಹೋರಾಟ ಮಾಡೋಣ, ಈ ಕರ್ನಾಟಕ ರಾಜ್ಯಾದ್ಯಂತ ಇರುವಂತ ಎಲ್ಲರನ್ನೂ ಸೇರಿಸಿ ಇಲ್ಲೇ ಕೇಂದ್ರೀಕೃತ ಮಾಡಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಗಂಟೆ ಹೋರಾಟ ಮಾಡೋಣ ಅಂತ ಅವ್ರ ಮನೆ ಬಾಗಿಲುಗಳಿಗೆ ಕರೆದು ಬಂದ್ರೆ, ಅಲ್ಲಿ ಪೂರ್ವ ಸಭೆ ಇಟ್ಕೊಂಡು ನಾವು ಸಭೆಗೆ ಹೋದ್ ಬಂದ್ರೆ ಅಲ್ಲಿ ಅವ್ರ ಹಿಂದ್ಗಡೆಯಿಂದ ಹೋಗ್ಬೇಡಿ ಅಂತ ಸಭೆ ಕರೆ ಕರೆ ಕೊಡ್ತಾರೆ. ಆ ರೀತಿ ನಿಟ್ಟಿನಲ್ಲಿ ಸಮಾಜ ಹೋಗ್ತಾ ಇದೆ. ಅದೆಲ್ಲರೂ ಕೂಡ ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ಭವಿಷ್ಯದಲ್ಲಿ ಪರಿಣಾಮ ಬೀರುತ್ತಿರೋದ್ರಿಂದ ಈ ನಿರ್ಧಾರ ನಾವು ತಗೊಳ್ಳೇಬೇಕಾಗಿದೆ.
ಆರು ತಿಂಗಳಿಂದ ಎಲ್ಲ ಸಮಾಜದ ಮೀಟಿಂಗ್ ಕರೆದ್ವಿ. ಪರಿಶಿಷ್ಟ ಜಾತಿ ಸೇರಿಸ್ಬೇಕು ಅಂತ ಹೋರಾಟ ಮಾಡಬೇಕು ಅಂತ ಎಲ್ಲ ಸಮಾಜದ ಮುಖಂಡರನ್ನ ಕರೆದ್ವಿ. ಆವಾಗ ಯಾರ್ಯಾರು ಹೋಗಿದ್ರಲ್ಲ ಸ ಇದೆ ಸಭೆಗೆ, ಅವ್ರನ್ನೆಲ್ಲ ಹೊರ ಹಾಕ್ಯಾರೆ, ಬರಬೇಡ್ರಿ ಆ ಸಭೆಗೆ ಹೋಗ್ಬೇಡ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ನಮ್ಮ ಮುಖ್ಯ ಉದ್ದೇಶ ಅದೇ, ಆ ಸಭೆಗೆ ಹೋಗ್ಬೇಡ್ರಿ ಅಂದರೆ ಅವರೇ ಬರ್ಬೇಕಾಯ್ತು. ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದು ಪದಾಧಿಕಾರಿಗಳು ಅವರು ಆ ಸಭೆ ಬಂದೇ ಹೋರಾಟದ ಮುಂಚೂಣಿ ತೊಗೊಂಬೇಕಾಯ್ತು.
ಅಲ್ಲ, ಅದಕ್ಕೆ ಕೇಳಿದ್ದು ಅದಕ್ಕೆ ಕೇಳಿದ್ದು ರಾಜಕೀಯ ಏನಾದರೂ ನುಸುಳಿದೆಯಾ ಇದರಲ್ಲಿ?
ತಗೊಳೋದೇ ಇಲ್ಲಲ್ಲ. ಇಲ್ಲ ಇಲ್ಲ, ರಾಜಕೀಯ ಇಲ್ಲ,
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ನಾವು ಯಾವುದೇ ಬೆಂಬಲ ಇನ್ನೊಂದು ಮತ್ತೊಂದು
ಇದರಲ್ಲಿ ರಾಜಕೀಯ ಇಲ್ಲ.
ಇಲ್ಲಾಂದ್ರೆ
ಅವರು ಎಲ್ಲ ಪಕ್ಷದವ್ರು ಇದೀವಿ ಇಲ್ಲಿ.
ಅಲ್ಲ, ಈ ಎಲೆಕ್ಷನ್ ಟೈಮ್ ಕರಿತಿರ್ಬೇಕಾದ್ರೆ
ಅಲ್ಲ, ಇಲ್ಲ, ಒಂದು ನಿಮಿಷ, ಇಲ್ಲ, ರಾಜಕೀಯ ಯಾವುದೇ ಉದ್ದೇಶ ಇಲ್ಲ ಇದರಲ್ಲಿ.
ಎಲ್ಲ ಆಲ್ ಪಾರ್ಟಿ.
ಅಲ್ಲ, ನಿಮ್ ಮೆಂಬರ್ಶಿಪ್ ಬಹಳಷ್ಟು ಜನರು ಕ್ಯಾನ್ಸಲ್ ಮಾಡಿದ್ದಾರೆ ವಿನಾಕಾರಣ.
ಮಾಡಿ
ಅದ್ರ ಬಗ್ಗೆ ತಾವೇನು ಅದಕ್ಕೆ?
ಅದ್ರ ಬಗ್ಗೆ ಹೋಗಿದ್ದೀವಿ, ಡಿ ಆರ್ ಹತ್ರ ಕೊಟ್ಟಿದ್ದೀವಿ ಕಂಪ್ಲೇಂಟು, ಡಿ ಆರ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದು ಯಾವುದೂ ಏನೂ ಆಗಿಲ್ಲ, ಕಂಪ್ಲೇಂಟ ಹಾಗೆ ಉಳಿದಿತ್ತು ಅಷ್ಟೇ.
ಅಲ್ಲ, ಏನ್ ಅವ್ಯವಹಾರ ಏನ್ ನಡೆದಿದೆ?
ಅದೇ ಸದಸ್ಯತ್ವದ ಮೇನ ಹಣ ಯಾವುದು ಈ ಎರಡು ಸಂಘಗಳು ಒಟ್ಟಾಗಿ ಒಂದು ಮೆಂಬರ್ಶಿಪ್ ಮಾಡಿದ್ವಿ.
ಹಣ.
ಮೆಂಬರ್ಶಿಪ್ ಮಾಡಿ ಮೂರು ಲಕ್ಷ ರೂಪಾಯಿ ಬ್ಯಾಂಕ್ ಒಳಗೆ ಇಟ್ಟಿವಿ. ಅದು ಅದರ ಏನಿದೆ ಅಂದರೆ ಇದು ಬೈಲದಲ್ಲಿ ಸದಸ್ಯತ್ವ ಹಣವನ್ನು ಯಾವುದೇ ಕಾರಣಕ್ಕೂ ಸಂಘದ ಚಟುವಟಿಕೆಗೆ ಬಳಸ್ಕೊಳ್ಬಾರ್ದು, ಅದರಲ್ಲಿ ಬ ಬರೋಂಥ ಬಡ್ಡಿಯನ್ನು ಮಾತ್ರ ಸಂಘದ ಚಟುವಟಿಕೆ ಬಳಸ್ಕೊಬೇಕು ಅಂತ. ಆದರೆ ಆ ಮೂರು ಲಕ್ಷ ರೂಪಾಯಿನೂ ಡ್ರಾ ಮಾಡಿಬಿಟ್ಟಾರೆ. ಡ್ರಾ ಮಾಡಿ ಅದ್ರದ್ದು ಅಕೌಂಟ್ ಕೊಟ್ಟಿಲ್ಲ, ಅದ್ರದ್ದು ಆ ದುಡ್ಡು ಎಲ್ಲೈತೆ, ಯಾರು ತಗೊಂಡಾರೆ ಏನು ಅಂತಲೂ ಗೊತ್ತಿಲ್ಲ.
ಕೋಆಪರೇಟಿವ್ ಕೋಆಪರೇಟಿವ್ ಆಕ್ಟ್ ಪ್ರಕಾರ.
ಸರ್, ಈಗ ಏನಂತ ಹೇಳಿದ್ರೆ ಈ ಮಡಿವಾಳರ ಸಮಾಜದಲ್ಲಿ.
ಈ ನೀಟ್ ಕೋಚಿಂಗಿಗೆ ದೊಡ್ಡ ದೊಡ್ಡ ಸಿಟಿಗೆ ಕಳಿಸ್ಬೇಕು ಅಂತ ಯಾರಪ್ಪ ಹೇಳಿದ್ ನಿಂಗೆ? ಈಗ ಒಂದೇ ಕ್ಯಾಂಪಸ್ಸಲ್ಲಿ ಕೋಚಿಂಗು, ಹಾಸ್ಟೆಲು, ಲೈಬ್ರರಿ ಎಲ್ಲ ಇದ್ರೆ ಡೈವರ್ಷನ್ ಇರಲ್ಲ.
Only concentration.
ಕರ್ನಾಟಕದಲ್ಲಿ ಆ ಥರ ನೀಟ್ ಅಕಾಡೆಮಿ ಎಲ್ಲಿದೆ ನಾಗೇಶ್?
ಯಾಕಪ್ಪ ಇಲ್ಲ? ನಿನ್ನ ಮಗನ್ನ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಮಾಡುವಂತ ಬೆಸ್ಟ್ ನೀಟ್ ಅಕಾಡೆಮಿ ನಮ್ಮ ನಾಡಲ್ಲಿ ಶಿವಮೊಗ್ಗದಲ್ಲಿ ಶುರುವಾಗಿದೆ.
ಹೌದಾ? ಯಾವ್ದದು?
ನೀಟ್ ಅಕಾಡೆಮಿ ಅಂದ್ರೆ Desh academy.
Desh NEET Academy Shivamogga.
ಅನ್ನೋದು ಬಹಳಷ್ಟು ಕೇಳಿ ಬರ್ತಾನೆ ಇದ್ದಾವೆ. ಆವಾಗಲೂ ಕೂಡ ಬಹಳಷ್ಟು ಆರೋಪಗಳು ಹಿಂದಿನ ಸಂಘದಲ್ಲಿ ಕೇಳಿ ಬಂದಿತ್ತು. ಅದು ತಮಗೂ ಗೊತ್ತಿರೋಂಥ ವಿಚಾರನೇ. ಯಾಕೆ ಈ ರೀತಿಯಾದಂತಹ ಒಂದು ಆರೋಪ ಪ್ರತ್ಯಾರೋಪ ಯಾಕೆ?
ಅಲ್ಲಲ್ಲ, ಹದಿಮೂರು ವರ್ಷದಿಂದ ಇರಲಿಲ್ಲ. ಮ ಹದಿಮೂರು ವರ್ಷಕ್ಕಿಂತ ಹಿಂದಿತ್ತು, ಹದಿಮೂರು ವರ್ಷದಿಂದ ಇರಲಿಲ್ಲ. ಕಳೆದ ಎರಡು ವರ್ಷದ ಹಿಂದೆ ಚುನಾವಣೆ ಆದಮೇಲೆ ಶುರುವಾಗಿದ್ದು.
ಆ?
ಎರಡು ವರ್ಷದ ಹಿಂದೆ ಚುನಾವಣೆ ಆದಾಗ ಶುರುವಾಗಿದ್ದು.
ಇಲ್ಲ ಇಲ್ಲ, ಬಿಲ್ಡಿಂಗು ಮತ್ತೆ ಮತ್ತೊಂದು ಮಗದೊಂದು ಅದನ್ನ ಆರೋಪ ಅನ್ನೋದು ಬಹಳ ಬರ್ ಬರ್ತಾ ಇತ್ತು, ಕೇಳಿ ಬರ್ತಾ ಇತ್ತು.
ಕಡಿಮೆ ಮುಂಚೆ ಇತ್ತು.
ಹಿಂದೆ ಇದ್ದಂತ ಅಧ್ಯಕ್ಷರು ಕೂಡ ಇದೇ ತರದಲ್ಲಿ ಮಾಡಿದ್ರು ಮಟ್ಟಿದ್ರು ಅಂತ ಹೇಳ್ಬಿಟ್ಟು ಬಹಳಷ್ಟು ಆರೋಪಗಳು.
ಹಾಂ, ಹೌದು. ಈಗ ಅದಕ್ಕೆ ಎಲ್ಲ ಮುಕ್ತವಾಗಿ ನಾವು ನಮ್ಮ ಮುಖ್ಯ ಉದ್ದೇಶ ಪರಿಶಿಷ್ಟ ಜಾತಿ ಸೇರಿಸ್ಬೇಕು ಅಂತ ಈ ಸಂಘವನ್ನು ಪುನರ್ಸ್ಥಾಪಿಸಿದ್ವಿ.
ಇರೋ ಜಾ ಇದು ಈಗ ಮೀಸಲಾತಿನೇ ತೆಗಿಯಬೇಕು ಅಂತ ಹೋರಾಟ ಹೋರಾಟ ಮಾಡ್ತಾರೆ.
ಏ ಅದು ಬೇರೆ, ಅದು ರಾಜಕಾರಣ, ಅದು ಗೊತ್ತಿಲ್ಲ ನಮಗೆ ಬೇಕಾ.